ಕರುನಾಡಿನಲ್ಲಿ ರಣಕಹಳೆ ಮೊಳಗಿಸೋದಿಕ್ಕೆ ಮತ್ತೆ ಪ್ರಧಾನಿ ನರೇಂದ್ರ ಮೋದಿ ಎಂಟ್ರಿ ಕೊಡ್ತಾ ಇದ್ದಾರೆ. ಮೊದಲ ಹಂತದ ಮತದಾನಕ್ಕೂ ಮುನ್ನ ಅಖಾಡಕ್ಕೆ ಇಳಿತಾರೆ ಮೋದಿ. ಕರುನಾಡಿನಲ್ಲಿ ರಣಕಹಳೆಯನ್ನ ಮೊಳಗಿಸೋದಿಕ್ಕೆ ಮತ್ತೆ ಮೋದಿ ಎಂಟ್ರಿ. ಏಪ್ರಿಲ್ 14ರಂದು ಪ್ರಚಾರಕ್ಕೆ ಕಿಕ್ ಸ್ಟಾರ್ಟ್ ನೀಡಲಿದ್ದಾರೆ ನಮೋ. ಮೊದಲ ಹಂತದ ಮತದಾನ ಏಪ್ರಿಲ್ 26ನೇ ತಾರೀಕು. ಅದಕ್ಕೂ ಮುನ್ನ ಅಖಾಡಕ್ಕೆ ಇಳಿಯೋದಕ್ಕೆ ಮೋದಿ ರೆಡಿಯಾಗಿದ್ದಾರೆ. ಏಪ್ರಿಲ್ 14ರಂದು ಚಿಕ್ಕಬಳ್ಳಾಪುರದಲ್ಲಿ ಸಮಾವೇಶ ಇರುತ್ತೆ. ಆ ಸಮಾವೇಶದಲ್ಲಿ ಮೋದಿ ಭಾಗಿಯಾಗಲಿದ್ದಾರೆ. ಏಪ್ರಿಲ್ 14ರಂದೇ ಬೆಂಗಳೂರಿನ ಉತ್ತರ ಕ್ಷೇತ್ರದಲ್ಲಿ ಪ್ರಧಾನಿ ರೋಡ್ ಶೋ ನಡೆಸ್ತಾರೆ. ಇವತ್ತು ರೋಡ್ ಮ್ಯಾಪ್ ಸಿದ್ಧಪಡಿಸಲಿರುವ ರಾಜ್ಯ ಬಿಜೆಪಿ. ಮಾರ್ಚ್ 16, 18ರಂದು ಕಲಬುರಗಿ ಹಾಗೂ ಶಿವಮೊಗ್ಗದಲ್ಲಿ ಅಬ್ಬರಿಸಿದ್ದಂತಹ ಮೋದಿ 28 ಕ್ಷೇತ್ರಗಳ ಗೆಲುವಿಗೆ ಲೆಕ್ಕಾಚಾರವನ್ನ ಈಗ ಹಾಕಿಕೊಂಡೇ ಅಖಾಡಕ್ಕೆ ಇಳಿತಾ ಇದ್ದಾರೆ. ಮೋದಿ ಪ್ರಚಾರದ ಮೂಲ ಗೇಮ್ ಚೇಂಜ್ಗೆ ತಂತ್ರ ಹೆಣೆಯಲಾಗ್ತಾ ಇದೆ. ಅದು ಕೇರಿ ತಂತ್ರ. ಏಪ್ರಿಲ್ 14ರಂದು ಎರಡೆರಡು ಸಮಾವೇಶ, ಅಂದ್ರೆ ಒಂದು ಚಿಕ್ಕಬಳ್ಳಾಪುರದಲ್ಲಿ ಸಮಾವೇಶ ಇರುತ್ತೆ. ಆ ಸಮಾವೇಶದಲ್ಲಿ ಮೋದಿ ಭಾಗಿಯಾಗ್ತಾರೆ. ಅದಾದ ನಂತರ ಬೆಂಗಳೂರಿನ ಉತ್ತರ ಕ್ಷೇತ್ರಕ್ಕೆ ಬರ್ತಾರೆ. ಅಲ್ಲಿ ರೋಡ್ ಶೋ ಇದೆ. ಇವತ್ತು ರೋಡ್ ಮ್ಯಾಪ್ ಅನ್ನ ರಾಜ್ಯ ಬಿಜೆಪಿ ಸಿದ್ಧಪಡಿಸುತ್ತೆ. ಮೊದಲ ಹಂತದ ಮತದಾನಕ್ಕೂ ಮುನ್ನ ಯಾವ ಯಾವ ಕ್ಷೇತ್ರಗಳಲ್ಲಿ ಪ್ರಧಾನಿ ನರೇಂದ್ರ ಮೋದಿಯವರು ಪ್ರಚಾರ ಮಾಡಬೇಕು ಅನ್ನೋ ಕುರಿತಾಗಿ ಕಾರ್ಯತಂತ್ರವನ್ನ ಹೆಣೆಯಲಾಗ್ತಾ ಇದೆ. ಕಳೆದ ತಿಂಗಳು 16 ಹಾಗೂ 18ನೇ ತಾರೀಕಿನಂದು ಕಲಬುರಗಿ ಮತ್ತು ಶಿವಮೊಗ್ಗದಲ್ಲಿ ಪ್ರಚಾರಕ್ಕೆ ಬಂದಿದ್ರು ಮೋದಿ. 28 ಕ್ಷೇತ್ರಗಳ ಗೆಲುವಿಗೆ ಈಗ ಲೆಕ್ಕಾಚಾರವನ್ನ ಹಾಕಿರುವ ಕೇಸರಿ ನಾಯಕರು ಆ ನಿಟ್ಟಿನಲ್ಲಿ ಪ್ಲಾನ್ ಅನ್ನ ರೆಡಿ ಮಾಡ್ಕೊಳ್ತಾ ಇದ್ದಾರೆ. ಮೋದಿ ಪ್ರಚಾರದ ಮೂಲ ಗೇಮ್ ಚೇಂಜ್ಗೆ ಕೇರಿ ತಂತ್ರವನ್ನ ಬಳಸ್ಕೊಳ್ತಾ ಇದ್ದಾರೆ. ಏಪ್ರಿಲ್ 14ಕ್ಕೆ ಪ್ರಧಾನಿ ಮೋದಿ ರಾಜ್ಯ ಪ್ರವಾಸ ಇದೆ. ಎರಡೆರಡು ಕಡೆ ಪ್ರಚಾರ ಮಾಡ್ತಾರೆ, ಚಿಕ್ಕಬಳ್ಳಾಪುರ ಹಾಗೂ ಬೆಂಗಳೂರು ಉತ್ತರ. ಈ ಬಗ್ಗೆ ಮಾಹಿತಿಯನ್ನ ಕೊಡ್ತಾರೆ ನಮ್ಮ ಪ್ರತಿನಿಧಿ ರವಿ ಶಿವರಾಮ್. ಇದೀಗ ನಮ್ಮ ಜೊತೆ ಸಂಪರ್ಕದಲ್ಲಿದ್ದಾರೆ. ರವಿ, ರಾಜ್ಯದಲ್ಲಿ ಮೊದಲನೇ ಹಂತದ ಮತದಾನಕ್ಕೂ ಮುನ್ನ ಪ್ರಧಾನಿ ನರೇಂದ್ರ ಮೋದಿ ಅವರ ಪ್ರಚಾರ ಎಲ್ಲೆಲ್ಲಿರುತ್ತೆ, ಯಾವ ಯಾವ ಕ್ಷೇತ್ರದ ಸಮಾವೇಶದಲ್ಲಿ ಭಾಗಿಯಾಗ್ತಾರೆ ಅನ್ನುವಂತಹ ಪ್ರಶ್ನೆ, ಆ ಪ್ರಶ್ನೆಗೆ ಈಗ ಉತ್ತರ ಸಿಗ್ತಾ ಇದೆಯಾ? ಏನೆಲ್ಲ ಶೆಡ್ಯೂಲ್ ರೆಡಿಯಾಗಿದೆ ಈಗ?
ವೀಣಾ, ಈ ಬಾರಿ ಲೋಕಸಭಾ ಚುನಾವಣೆಯ ದೃಷ್ಟಿಯಿಂದ 8 ಕ್ಲಸ್ಟರ್ಗಳನ್ನ ಮಾಡಲಾಗಿದೆ. ಅಂದ್ರೆ ಅದು ಉತ್ತರ ಕರ್ನಾಟಕ ಭಾಗದಿರ್ಬಹುದು, ಹಾಗೇನೆ ಹಳೆ ಮೈಸೂರು ಭಾಗ ಇರ್ಬೋದು, ಕರಾವಳಿ ಕರ್ನಾಟಕ ಇರ್ಬೋದು, ಹೀಗೆ ಒಟ್ಟು 8 ಕ್ಲಸ್ಟರ್ಗಳ ಮಾಡಲಾಗಿದೆ. ಆ 8 ಕ್ಲಸ್ಟರ್ಗಳಲ್ಲಿ ಕೂಡ ನರೇಂದ್ರ ಮೋದಿ ಅವರು ಬಂದು ಭಾಷಣವನ್ನ, ಸಮಾವೇಶವನ್ನ ಮಾಡ್ತಾರೆ. ಪ್ರಮುಖವಾಗಿ ಈಗಾಗಲೇ ಕಲಬುರಗಿ ಮತ್ತು ಶಿವಮೊಗ್ಗದಲ್ಲಿ ಸಮಾವೇಶ ನಡೆಸಿರುವಂತಹ ನರೇಂದ್ರ ಮೋದಿ ಅವರು ಏಪ್ರಿಲ್ 14ರಂದು ಬೆಂಗಳೂರಿಗೆ ಬರ್ತಾ ಇದ್ದಾರೆ. ಇಲ್ಲಿ ರೋಡ್ ಶೋ ಅನ್ನು ಕೂಡ ನಡೆಸೋದಕ್ಕೆ ಈಗಾಗಲೇ ಒಂದು ಪ್ಲಾನ್ ಆಫ್ ಆಕ್ಷನ್ ಗಳು ಕೂಡ ಆಗ್ತಾ ಇದಾವೆ. ಅದೇ ದಿವಸ ಚಿಕ್ಕಬಳ್ಳಾಪುರದಲ್ಲಿ ಮಧ್ಯಾಹ್ನ 3 ಗಂಟೆಗೆ ಸಮಾವೇಶ, ಅದಾದ ಬಳಿಕ ಬೆಂಗಳೂರು ನಾರ್ತ್ಗೆ ಸಂಬಂಧಪಟ್ಟಂತೆ 2 ವಿಧಾನಸಭಾ ಕ್ಷೇತ್ರಗಳನ್ನು ಒಳಗೊಂಡು, ಒಂದು ಬ್ಯಾಟರಾಯನಪುರ ಮತ್ತು ಹೆಬ್ಬಾಳ ವಿಧಾನಸಭಾ ಕ್ಷೇತ್ರವನ್ನು ಒಳಗೊಂಡಂತೆ ಒಂದು ರೋಡ್ ಶೋವನ್ನು ಕೂಡ ಮಾಡೋದಕ್ಕೆ ಈಗಾಗಲೇ ತೀರ್ಮಾನವನ್ನ ಮಾಡಲಾಗಿದೆ. ಅದು ಈಗಿರುವ ಇನ್ನೊಂದು ಮಾಹಿತಿ ಏನು ಅಂತ ಹೇಳಿದ್ರೆ ವೀಣಾ, ಅದೇ ದಿನ ತುಮಕೂರಿನಲ್ಲಿಯೂ ಕೂಡ ಒಂದು ಸಮಾವೇಶವನ್ನ ಮಾಡಬೇಕು ಅನ್ನುವಂತ ಚರ್ಚೆಗಳಾಗ್ತಾ ಇದ್ದಾವೆ. ಅದು ಅಂತಿಮವಾಗಿ ಇವತ್ತು ನಿರ್ಣಯವನ್ನ ಕೈಗೊಳ್ಳಲಾಗತ್ತೆ. ಮಧ್ಯಾಹ್ನ 4 ಗಂಟೆಗೆ ರಾಜ್ಯ ಬಿಜೆಪಿಯ ಪ್ರಮುಖರೆಲ್ಲರೂ ಕೂಡ ಕುಳಿತುಕೊಂಡು ಇವತ್ತು ಆ ಒಂದು ಚರ್ಚೆಯನ್ನ ಮಾಡ್ತಾರೆ. ಆ ಒಂದು ಬೆಂಗಳೂರಿನ ರೋಡ್ ಶೋಗೆ ಸಂಬಂಧಪಟ್ಟಂತೆ ಹೇಗೆ ರೋಡ್ ಮ್ಯಾಪ್ಗಳಿರ್ಬೇಕು ಮತ್ತು ಚಿಕ್ಕಬಳ್ಳಾಪುರದಲ್ಲಿ ಸಮಾವೇಶ ಯಾವ ರೀತಿ ಸಂಯೋಜಿಸಬೇಕು ಎನ್ನುವ ಕುರಿತಾಗಿ ಇವತ್ತು ಅಂತಿಮವಾದ ತೀರ್ಮಾನವನ್ನ ಮಾಡಲಾಗತ್ತೆ. ಆದ್ರೆ ನರೇಂದ್ರ ಮೋದಿ ಅವರು ಸಹಜವಾಗಿ ಬರ್ತಾ ಇದ್ದಾರೆ, ಎಲ್ಲವೂ ಓಕೆ. ಆದ್ರೆ ನರೇಂದ್ರ ಮೋದಿ ಅವರು ಬಂದ ಬಳಿಕ ರಾಜ್ಯ ಬಿಜೆಪಿಯಲ್ಲಿ ಆಗುವಂತ ವಿದ್ಯಮಾನಗಳು, ಬದಲಾವಣೆಗಳು ಏನು ಎನ್ನುವಂತ ನಿರೀಕ್ಷೆಯನ್ನ ಸಹಜವಾಗಿ ಆಕಾಂಕ್ಷಿಗಳು ಹೊಂದಿದ್ದಾರೆ. ಕಳೆದ ವಿಧಾನಸಭಾ ಚುನಾವಣೆ ಮೊನ್ನೆ ಮೊನ್ನೆ ಮುಕ್ತಾಯ ಆಗಿದೆ, 7-8 ತಿಂಗಳ ಹಿಂದೆ. ಆ ಒಂದು ವಿಧಾನಸಭಾ ಚುನಾವಣೆಯಲ್ಲಿ ನರೇಂದ್ರ ಮೋದಿ ಅವರು ಬೆಂಗಳೂರಿನಲ್ಲಿ ಅತಿ ಹೆಚ್ಚು ಒಂದು ರೋಡ್ ಶೋವನ್ನ, ಇಡೀ ಎಲ್ಲಾ ವಿಧಾನಸಭಾ ಕ್ಷೇತ್ರಗಳನ್ನು ಒಳಗೊಂಡಂತೆ ಒಂದು ರೋಡ್ ಶೋವನ್ನ ಮಾಡಿದ್ರು. ಬೆಂಗಳೂರಿನಲ್ಲಿ ಬಿಜೆಪಿ ಹೆಚ್ಚಿನ ಸ್ಥಾನವನ್ನ ಗೆಲ್ಲೋದಕ್ಕೆ ನರೇಂದ್ರ ಮೋದಿ ಅವರ ಆ ರೋಡ್ ಶೋ ಒಂದು ಕಾರಣ ಆಯ್ತು ಎನ್ನುವಂಥದನ್ನ ಬಿಜೆಪಿಯಿಂದ ಗೆದ್ದಿರುವಂತಹ ಎಲ್ಲ MLAಗಳು ಕೂಡ ಒಪ್ಪಿಕೊಳ್ತಾರೆ ಮತ್ತು ಅದೇ ಮಾತನ್ನು ಹೇಳ್ತಾರೆ. ಹೀಗಾಗಿ ಈ ಬೆಂಗಳೂರಿನಲ್ಲಿ ರೋಡ್ ಶೋವನ್ನ ಮಾಡುವುದರ ಜೊತೆಗೆ ಹಳೆ ಮೈಸೂರು ಭಾಗದಲ್ಲಿ ಒಂದೆರಡು ಸಮಾವೇಶಗಳನ್ನ ಕೂಡ ಮಾಡಿದ್ರೆ ಉತ್ತಮ ಆಗತ್ತೆ ಅನ್ನುವಂಥ ನಿಟ್ಟಿನಲ್ಲಿ ಮೋದಿ ಅವರ ಕಾರ್ಯಕ್ರಮವನ್ನ ರೂಪಿಸಲಾಗ್ತಾ ಇದೆ. ಈ ಬಾರಿ ಹಳೆ ಮೈಸೂರಿನಲ್ಲಿ ಅಂದ್ರೆ ಬಿಜೆಪಿ ಮತ್ತು ಜೆಡಿಎಸ್ ಮೈತ್ರಿಯನ್ನ ಮಾಡ್ಕೊಂಡಿದೆ. ಬೆಂಗಳೂರು ಏನು ಗ್ರಾಮಾಂತರಕ್ಕೆ ಡಾಕ್ಟರ್ ಮಂಜುನಾಥ್ ಅವರನ್ನು ಇಳಿಸಲಾಗಿದೆ. ಮಂಡ್ಯದಲ್ಲಿ ಸ್ವತಃ ಕುಮಾರಸ್ವಾಮಿ ಅವರು ಸ್ಪರ್ಧೆಯನ್ನ ಮಾಡ್ತಾ ಇದ್ದಾರೆ. ಬೆಂಗಳೂರಿನ ನಾರ್ತ್ಗೆ ಈ ಬಾರಿ ಹೊಸ ಅಭ್ಯರ್ಥಿಯಾಗಿ ಶೋಭಾ ಕರಂದ್ಲಾಜೆ ಅವರನ್ನ ತರಲಾಗಿದೆ. ಹೀಗಾಗಿ ಒಂದಿಷ್ಟು ಬದಲಾವಣೆಗಳನ್ನ ಆಗಿರುವುದರ ಹಿನ್ನೆಲೆಯಲ್ಲಿ ಸಣ್ಣ ಪುಟ್ಟ ಗೊಂದಲಗಳು ಸಹಜವಾಗಿದೆ. ಚಿಕ್ಕಬಳ್ಳಾಪುರದಲ್ಲಂತೂ ಸುಧಾಕರ್ ಮತ್ತು SR Vishwanath ನಡುವೆ ಸಾಕಷ್ಟು ಒಂದು ವಾಗ್ವಾದವಾಯಿತು. ಟಿಕೆಟ್ ಹಂಚಿಕೆ ಸಂದರ್ಭದಲ್ಲಿ ತನ್ನ ಪುತ್ರನಿಗೆ ಟಿಕೆಟ್ ಅನ್ನ ಕೊಡಬೇಕು ಅನ್ನುವಂತ ಒಂದು ಬಲವಾದ ಮನವಿಯನ್ನ, ಒತ್ತಡವನ್ನ SR Vishwanath ಮಾಡಿದ್ರು. ಆದ್ರೆ ಅಂತಿಮವಾಗಿ ಸುಧಾಕರ್ ಟಿಕೆಟ್ ಅನ್ನ ಪಡೆದುಕೊಂಡಿದ್ದಾರೆ. ಅಲ್ಲಿಯೂ ಕೂಡ ಸ್ಥಳೀಯವಾಗಿ ಒಂದಿಷ್ಟು ಗೊಂದಲಗಳು ಇನ್ನೂ ಕೂಡ ಮುಂದುವರೆದಿರುವಂತಹ ಹಿನ್ನೆಲೆಯಲ್ಲಿ ನರೇಂದ್ರ ಮೋದಿ ಅವರು ಬಂದು ನಡೆಸುವಂತ ಈ ಒಂದು ಸಮಾವೇಶ ಮತ್ತು ಬೆಂಗಳೂರಿನಲ್ಲಿ ಬಂದು ಮಾಡುವಂತ ರೋಡ್ ಶೋ ಇದು ಮತದಾರರ ಮೇಲೆ ಪ್ರಭಾವ ಬೀರಬಹುದು ಎನ್ನುವಂತ ನಿರೀಕ್ಷೆಯೊಂದಿಗೆ ರಾಜ್ಯ ಬಿಜೆಪಿ ಒಂದು ಕಾರ್ಯಕ್ರಮವನ್ನ, ನರೇಂದ್ರ ಮೋದಿ ಅವರ ರೋಡ್ ಶೋನ ಆಯೋಜನೆ ಮಾಡಿದ್ದಾರೆ. ಹೀಗಾಗಿ ನರೇಂದ್ರ ಮೋದಿ ಅವರ ಈ ರೋಡ್ ಶೋ ಮೂಲಕ ಬೆಂಗಳೂರಿನ ಉತ್ತರದಲ್ಲಿರಬಹುದು ಮತ್ತು ಸುತ್ತಮುತ್ತಲ, ಅದು ಬೆಂಗಳೂರು ದಕ್ಷಿಣ, ಬೆಂಗಳೂರು ಸೆಂಟ್ರಲ್ ಒಳಗೊಂಡಂತೆ ಈ ಒಂದು ರೋಡ್ ಶೋವನ್ನ ನಡೆಸಲಾಗತ್ತೆ. ಯಾಕಂದ್ರೆ ಬೆಂಗಳೂರಿನಲ್ಲಿ 3 ಲೋಕಸಭಾ ಕ್ಷೇತ್ರಗಳು ಬರ್ತವೆ, ಬೆಂಗಳೂರು ನಾರ್ತ್, ಸೌತ್ ಮತ್ತು ಸೆಂಟ್ರಲ್. ಅದಕ್ಕೆ ತಾಗಿಯೇ ಬೆಂಗಳೂರು ಗ್ರಾಮಾಂತರವೂ ಕೂಡ ಇದೆ. ಈ ಎಲ್ಲ ಕಾರಣಕ್ಕೋಸ್ಕರ ನರೇಂದ್ರ ಮೋದಿ ಅವರ ರೋಡ್ ಶೋವನ್ನ ರಾಜ್ಯ ಬಿಜೆಪಿ ಹಮ್ಮಿಕೊಂಡಿದೆ.
ಎಸ್ ರವಿ, ಇದ್ರ ಜೊತೆಗೆ ಈಗ ಮೋದಿ ಪ್ರಚಾರಕ್ಕೆ ಬರ್ತಾರೆ, ಅವರ ಪ್ರಚಾರದ ಮೂಲ ಗೇಮ್ ಚೇಂಜ್ ಅಂದ್ರೆ ಕೇರಿ ತಂತ್ರ ಅನ್ನುವಂತಹ ಮಾಹಿತಿಗಳನ್ನ ಕೇಸರಿ ನಾಯಕರು ಕೊಡ್ತಾ ಇದ್ದಾರೆ. ಹಾಗಾದ್ರೆ ಏನಿದು ಕೇರಿ ತಂತ್ರ, ಯಾವ ರೀತಿ ಇರುತ್ತೆ?
ಸಾಮಾನ್ಯವಾಗಿ ನರೇಂದ್ರ ಮೋದಿ ಅವರ ಒಂದು ರೋಡ್ ಶೋ ಇರಬಹುದು ಅಥವಾ ಸಮಾವೇಶಗಳಿರಬಹುದು. ಈ ಸಮಾವೇಶಗಳೆಲ್ಲವೂ ಕೂಡ ಆ ಒಂದೊಂದು ವಿಧಾನಸಭಾ ಕ್ಷೇತ್ರಗಳನ್ನು ಒಳಗೊಂಡಂತೆ ಮಾಡಲಾಗತ್ತೆ. ಅಂದ್ರೆ ಅಲ್ಲಿ ಬೂತ್ ಮಟ್ಟದಿಂದ ಕಾರ್ಯಕರ್ತರನ್ನು ತರೋದಿರ್ಬಹುದು, ಅಥವಾ ನೀವು ರೋಡ್ ಶೋವನ್ನ ಮಾಡುವಾಗ ಎಲ್ಲ ಏನು MLAಗಳಿರುವಂತವ್ರು ಅಲ್ಲಿ ಬಂದು ಅವರು ನಿಂತ್ಕೊಂಡು ನರೇಂದ್ರ ಮೋದಿ ಅವರ ಕಾರ್ಯಕ್ರಮವನ್ನ, ರೋಡ್ ಶೋವನ್ನ ವೀಕ್ಷಣೆ ಮಾಡೋದಿರ್ಬಹುದು. ಈ ರೀತಿ ಅಂದ್ರೆ ಗ್ರೌಂಡ್ ಮಟ್ಟದಿಂದ ಕಾರ್ಯಕರ್ತರನ್ನ, ನಾಯಕರುಗಳನ್ನ ತಂದು ರೋಡ್ ಶೋಗಳನ್ನ ಮತ್ತು ಸಮಾವೇಶಗಳನ್ನ ಮಾಡಲಾಗತ್ತೆ. ನರೇಂದ್ರ ಮೋದಿ ಅವರ ರೋಡ್ ಶೋ ಸಾಮಾನ್ಯವಾಗಿ ಕಳೆದ ವಿಧಾನಸಭಾ ಚುನಾವಣೆ ಹೇಳೋದಾದ್ರೆ 18 ರೋಡ್ ಶೋ, 18 ಒಂದು ಸಮಾವೇಶಗಳನ್ನ ಮಾಡಿದ್ರು, ರೋಡ್ ಶೋಗಳನ್ನ 6-7 ರೋಡ್ ಶೋಗಳನ್ನ ಮಾಡಿದ್ರು. ಅಂದ್ರೆ ನಿರಂತರವಾಗಿ ವಿಧಾನಸಭಾ ಚುನಾವಣೆಯಲ್ಲಿ ನರೇಂದ್ರ ಮೋದಿ ಅವರ ಒಂದು ಪ್ರಚಾರದ ಹೊರತಾಗಿಯೂ ಬಿಜೆಪಿ ಸೋಲನ್ನ ಕಂಡಿತ್ತು. ಆದ್ರೆ ಈ ಬಾರಿ ನರೇಂದ್ರ ಮೋದಿ ಅವರ ಒಂದು ಸಮಾವೇಶ ಮತ್ತು ರೋಡ್ ಶೋ ಒಂದು ಕ್ಲಸ್ಟರ್ ವೈಸ್ ಮತ್ತು ಎಲ್ಲೆಲ್ಲಿ ಅಗತ್ಯ ಇದೆಯೋ ಅಲ್ಲಿ ಮಾಡುವುದರ ಜೊತೆಗೆ ನರೇಂದ್ರ ಮೋದಿ ಅವರ ಒಂದು ಜನಪ್ರಿಯತೆಯನ್ನು ಬಳಸ್ಕೊಳ್ಬೇಕು ಅನ್ನುವಂತ ಒಂದು ಪ್ಲಾನ್ ಅನ್ನ ಮಾಡಲಾಗಿದೆ. ಮೊನ್ನೆ ಅಮಿತ್ ಶಾ ಅವರು ಬಂದಾಗ ಒಂದು ಸಭೆ ಮಾಡಲಾಗಿತ್ತು. ಅದು ಚಿಕ್ಕಬಳ್ಳಾಪುರ ಇರಬಹುದು, ತುಮಕೂರು ಇರಬಹುದು, ಚಿತ್ರದುರ್ಗ ಇರಬಹುದು. ಈ ಭಾಗದಲ್ಲಿ ಬಿಜೆಪಿಗೆ ಸ್ವಲ್ಪ ಕ್ರಿಟಿಕಲ್ ಆದಂತಹ ಕ್ಷೇತ್ರಗಳು, ಅಂದ್ರೆ ಕಾರ್ಯಕರ್ತರಲ್ಲಿರಬಹುದು, ಸ್ಥಳೀಯ ನಾಯಕರುಗಳಲ್ಲಿ ಹೊಂದಾಣಿಕೆ ಇಲ್ಲ ಎನ್ನುವಂತ ಒಂದು ಚರ್ಚೆಯನ್ನ ಸ್ವತಃ ಅಮಿತ್ ಶಾ ಮಾಡಿದ್ರು. ಚಿತ್ರದುರ್ಗ ಮತ್ತು ಚಿಕ್ಕಬಳ್ಳಾಪುರದಲ್ಲಿ ಹೊಂದಾಣಿಕೆಯನ್ನ ಮಾಡ್ಕೊಳ್ಬೇಕು, ಏನೇ ಸಮಸ್ಯೆಗಳಿದ್ರು ತಕ್ಷಣ ಬಗೆಹರಿಸಿಕೊಳ್ಬೇಕು, ಮಂಡಲ ಮಟ್ಟದಲ್ಲಿ ಒಂದು ಸಮನ್ವಯತೆಯ ಟೀಮ್ ಅನ್ನ ಮಾಡಬೇಕು ಅನ್ನುವಂತ ಸೂಚನೆಯನ್ನು ಅಮಿತ್ ಶಾ ಕೊಟ್ಟು ಹೋಗಿದ್ದಾರೆ.
ಎಸ್
ಹೀಗಾಗಿ ಈಗ ನೋಡಿ ನರೇಂದ್ರ ಮೋದಿ ಅವರು ಮಾಡ್ತಾ ಇರುವಂತ ಚಿಕ್ಕಬಳ್ಳಾಪುರ ಇರಬಹುದು, ತುಮಕೂರಲ್ಲೂ ಕೂಡ ಸಮಾವೇಶವನ್ನ ಮಾಡುತ್ತಾರೆ ಅನ್ನುವಂತ ಒಂದು ಮಾಹಿತಿ ಇದೆ. ಹೀಗೆ ಎಲ್ಲೆಲ್ಲಿ ಕ್ರಿಟಿಕಲ್ ಆದಂತ ಒಂದಿಷ್ಟು ಸನ್ನಿವೇಶಗಳಿದಾವೆ ಆ ಎಲ್ಲ ಕಡೆಗಳಲ್ಲಿ ನರೇಂದ್ರ ಮೋದಿ ಅವರ ಸಮಾವೇಶದ ಮೂಲಕ ಎಲ್ಲವನ್ನ ಮರೆಸಬಹುದು ಮತ್ತು ಅದರಿಂದ ಆಗಿರುವಂತಹ ಒಂದಿಷ್ಟು ಸಮಸ್ಯೆಗಳನ್ನ ನರೇಂದ್ರ ಮೋದಿ ಅವರ ಕಾರ್ಯಕ್ರಮದ ಮೂಲಕ ಮತವಾಗಿ ಕನ್ವರ್ಟ್ ಮಾಡಬಹುದು ಎನ್ನುವಂತ ಯೋಚನೆಯಲ್ಲಿ ರಾಜ್ಯ ಬಿಜೆಪಿ ಇದೆ. ಆ ಕೆಲಸವನ್ನು ರಾಜ್ಯ ಬಿಜೆಪಿ ಈಗ ಒಂದು ಇವತ್ತು ಸಂಜೆ ಆ ತೀರ್ಮಾನವನ್ನ ಮಾಡ್ತಾರೆ.
ರವಿ, ಕಳೆದ ತಿಂಗಳು ಮೋದಿ ಬಂದಂತಹ ಸಂದರ್ಭದಲ್ಲಿ ಜೆಡಿಎಸ್ ನಾಯಕರು ಯಾರೂ ಕೂಡ ಇರಲಿಲ್ಲ. ಸೊ ಅದು ಬಹಳ ದೊಡ್ಡ ಮಟ್ಟದಲ್ಲಿ ಚರ್ಚೆಗೆ ಕಾರಣ ಆಗಿತ್ತು. ಈ ಬಾರಿ ಏನಾಗುತ್ತೆ, ಜೆಡಿಎಸ್ ನಾಯಕರು ಇರ್ತಾರ ಹಾಗಾದ್ರೆ ಮೋದಿ ಪ್ರಚಾರಕ್ಕೆ ಬಂದಂತಹ ಸಂದರ್ಭದಲ್ಲಿ?
ವೀಣಾ, ಯಾವಾಗ ಬಿಜೆಪಿ ಮತ್ತು ಜೆಡಿಎಸ್ ಮೈತ್ರಿಯನ್ನ ಮಾಡ್ಕೊಳುತ್ತೋ ಆಗ ಇನ್ನೂ ಕೂಡ ಬಿಜೆಪಿ ಜೆಡಿಎಸ್ ನ ಟಿಕೆಟ್ ಹಂಚಿಕೆ ಆಗಿರ್ಲಿಲ್ಲ ಅಥವಾ ಜೆಡಿಎಸ್ ಗೆ ಎಷ್ಟು ಕ್ಷೇತ್ರವನ್ನು ಬಿಟ್ಕೊಡ್ತಾರೆ ಎನ್ನುವಂತ ಅಂತಿಮ ತೀರ್ಮಾನ ಆಗಿರ್ಲಿಲ್ಲ. ಕುಮಾರಸ್ವಾಮಿ ಅವರು ಸ್ವತಃ ತಾವು ಕೋಲಾರದಲ್ಲಿ ಸ್ಪರ್ಧೆ ಮಾಡ್ತಿದ್ದೀವಿ ಹೇಳುವಂತ ಹೇಳಿಕೆಗಳನ್ನ ಕೊಟ್ರು. ಸಾಮಾನ್ಯ ಆರಂಭದಲ್ಲಿ ಬಿಜೆಪಿಗೆ 2 ಕ್ಷೇತ್ರವನ್ನ ಜೆಡಿಎಸ್ ಗೆ ಬಿಟ್ಕೊಡ್ಬೇಕು ಅನ್ನುವಂತ ನಿರೀಕ್ಷೆ ಅಥವಾ ಆ ರೀತಿ ಯೋಚನೆ ಇತ್ತು. ಕುಮಾರಸ್ವಾಮಿ ಅವರು ಮೂರನೇ ಕ್ಷೇತ್ರವನ್ನ ತಾವೇ ಘೋಷಣೆಯನ್ನ ಮಾಡಿದ್ರು. ಅಂದ್ರೆ 2 ಕ್ಷೇತ್ರವನ್ನ ಆರಂಭದಲ್ಲಿ ಕೊಟ್ಟಿದ್ರ ಬಗ್ಗೆ ಅಥವಾ ಚರ್ಚೆಯ ಬಗ್ಗೆ ಕುಮಾರಸ್ವಾಮಿ ಅವರಿಗೆ ಸಣ್ಣ ಬೇಸರ ಇತ್ತು. ಆದ್ರೆ ಬಿಜೆಪಿ ಅದಕ್ಕೆ ಸರಿ ಮಾಡಿಕೊಂಡು ಕೋಲಾರವನ್ನ ಕೂಡ ಬಿಟ್ಕೊಡ್ತು.
ಎಸ್
ಆದ್ರೆ ಅವತ್ತು ಸಭೆ ನಡೆದಾಗ ಇದೇ ಬಿಜೆಪಿ ಜೆಡಿಎಸ್ ನಾಯಕರುಗಳು ಕುಮಾರಸ್ವಾಮಿ ಅವರ ಮುಂದೆ ಹೇಳಿದ್ದು, ನಮ್ಮ ಒಂದು ಸಮಾವೇಶಕ್ಕೆ ಅಥವಾ ಸಭೆಗೆ ಕರೀತಾ ಇಲ್ಲ, ಕೇವಲ ಮೈತ್ರಿ ಆಗಿದೆ, ಕೆಳಮಟ್ಟದಲ್ಲಿ ಯಾರು ಕೂಡ ಕೆಲಸವನ್ನ ಮಾಡ್ತಾ ಇಲ್ಲ. ಹೀಗಾಗಿ ವೇದಿಕೆಯನ್ನು ಹಂಚಿಕೊಳ್ಳುವಾಗ ಕೂಡ ನರೇಂದ್ರ ಮೋದಿ ಅವರ ಕಾರ್ಯಕ್ರಮ ಇರಬಹುದು ಮತ್ತು ಹಿಂದುಳಿದ ಯಾವುದೇ ನಾಯಕರ ಕಾರ್ಯಕ್ರಮ ಬಂದಾಗ ಆ ಒಂದು ವೇದಿಕೆ ನಮಗೂ ಅವಕಾಶ ಕೊಡ್ಬೇಕಂತ.
Yes.
ಆ ಕಾರಣಕ್ಕೋಸ್ಕರ ಬಿಜೆಪಿ ಮಾಡುವಂತ ಒಂದು ಬಸ್ ರ್ಯಾಲಿ ಏನುಗಳಿದೆ ಅಲ್ಲಿ ಯಡಿಯೂರಪ್ಪ ಅವರ ಫೋಟೋದ ಜೊತೆ ಜೊತೆಗೆ ದೇವೇಗೌಡರದು, ಕುಮಾರಸ್ವಾಮಿ ಅವರದೆಲ್ಲ ಫೋಟೋವನ್ನ ಹಾಕಿ ನಂತರದಲ್ಲಿ ಆ ಎಲ್ಲ ಬೇಸರವನ್ನು ತೆಗೆದು ಹಾಕುವಂತ ಒಂದು ಸಮನ್ವಯತೆ ತರುವಂತ ಪ್ರಯತ್ನವನ್ನ ಬಿಜೆಪಿಯು ಕೂಡ ಮಾಡಿದೆ.
Yes, thank you Ravi ತಮ್ಮ ಮಾಹಿತಿಗಾಗಿ.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.